ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನಲ್ಗೆ ಸ್ವಾಗತ. ಇದು ಕತೆಗಳಲ್ಲಿ ಮೂರನೇ ವಿಡಿಯೋ. ಇವತ್ತಿನ ಮೊದಲಿನ ಕತೆ ಗೆಳೆಯನ ಕಂಡುಹಿಡಿ. ಒಂದು ಕಾಡಿನಲ್ಲಿ ಒಂದು ಅಳಿಲು ಮತ್ತು ಒಂದು ಮೊಲ ಆತ್ಮೀಯ ಗೆಳೆಯರಾಗಿದ್ದರು. ಅಳಿಲು ಮಾತನಾಡುತ್ತಲೇ ಇರುವುದು, ಅದಕ್ಕೆ ಎಲ್ಲವನ್ನೂ ತಿಳಿಯುವ ಆಸೆ. ಮೊಲ ಮೌನವಾಗಿರುವುದು, ಅದು ಯಾವುದೇ ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಡುತ್ತಿರಲಿಲ್ಲ. ಒಂದು ದಿನ ಮೊಲ ಹಾಡುತ್ತಾ ಹೋಗುತ್ತಿರುವುದನ್ನು ಅಳಿಲು ನೋಡಿತು. ಅಳಿಲು ಕೇಳಿತು, ಈ ಮುಂಜಾನೆಯಲ್ಲಿ ಹಾಡುತ್ತಾ ಎಲ್ಲಿ ಹೋಗುತ್ತಿರುವೆ? ಮೊಲ, ನನ್ನ ಹೊಸ ಗೆಳೆಯನ ಜೊತೆ ಆಟವಾಡಲು ಹೋಗುತ್ತಿರುವೆ. ಅಳಿಲು, ಯಾರು ನಿನ್ನ ಹೊಸ ಗೆಳೆಯ? ಮೊಲ, ನೀನೇ ಕಂಡುಹಿಡಿ, ನನ್ನ ಗೆಳೆಯನಿಗೆ ನಾಲ್ಕು ಕಾಲುಗಳಿವೆ. ಅಳಿಲು, ಅದೋ ಅಲ್ಲಿ ನಿಂತಿರುವ ಆನೆ, ಅದೇ ತಾನೇ ನಿನ್ನ ಹೊಸ ಗೆಳೆಯ? ಮೊಲ, ಇಲ್ಲ, ನನ್ನ ಗೆಳೆಯನಿಗೆ ಸೊಂಡಿಲು ಇಲ್ಲ. ಅಳಿಲು, ಹಾಗಾದರೆ ಖೇಂಡಾಮೃಗ ತಾನೇ ನಿನ್ನ ಹೊಸ ಗೆಳೆಯ? ಮೊಲ, ಇಲ್ಲ ಇಲ್ಲ, ನನ್ನ ಗೆಳೆಯನ ಮೂಗಿನ ಮೇಲೆ ಕೊಂಬು ಇಲ್ಲ. ಅಳಿಲು, ಓ, ಒಂಟೆ ತಾನೇ ನಿನ್ನ ಹೊಸ ಗೆಳೆಯ? ಅದಕ್ಕೆ ನಾಲ್ಕು ಕಾಲುಗಳು ಇದೆ, ಸೊಂಡಿಲು ಇಲ್ಲ, ಕೊಂಬು ಇಲ್ಲ. ಮೊಲ, ನನ್ನ ಗೆಳೆಯನಿಗೆ ಒಂಟೆ ತರಹದ ಬೆನ್ನು ಗೂನು ಅಲ್ಲ. ಅಳಿಲು, ಅದು ಆ ಜೀಬ್ರಾ ತಾನೇ ನಿನ್ನ ಹೊಸ ಗೆಳೆಯ? ಮೊಲ, ಇಲ್ಲ, ನನ್ನ ಗೆಳೆಯನ ಮೈ ಮೇಲೆ ಪಟ್ಟೆಗಳಿಲ್ಲ. ಅಳಿಲು, ಹಾಗಾದರೆ ನಿನ್ನ ಹೊಸ ಗೆಳೆಯ ಕರಡಿಯಾಗಿರಬೇಕು, ಅದರ ಮೈ ಮೇಲೆ ಪಟ್ಟೆಗಳಿಲ್ಲ. ಮೊಲ, ಇಲ್ಲವೇ ಇಲ್ಲ, ಕರಡಿ ಥರ ನನ್ನ ಗೆಳೆಯನಿಗೆ ಮೈತುಂಬ ದಟ್ಟವಾದ ಕೂದಲುಗಳಿಲ್ಲ. ಅಳಿಲು, ಹೌದಾ, ಸ್ವಲ್ಪ ತಡಿ, ನಿನ್ನ ಗೆಳೆಯನ ಮೈ ಮೇಲೆ ಚುಕ್ಕೆಗಳಿವೆಯೇ? ಮೊಲ, ಹೌದು ಇವೆ. ಅಳಿಲು, ನಿನ್ನ ಗೆಳೆಯ ಚಿರತೆ ನಿಜ ತಾನೇ? ಮೊಲ, ಇಲ್ಲ, ಚಿರತೆಗಿರುವಂತಹ ಚೂಪಾದ ಉಗುರು ನನ್ನ ಗೆಳೆಯನಿಗೆ ಇಲ್ಲ. ಅಳಿಲು, ಅನುಮಾನವೇ ಇಲ್ಲ, ನಿನ್ನ ಗೆಳೆಯ ಜಿಂಕೆ ಅಲ್ಲವೇ? ಮೊಲ, ಇಲ್ಲವೇ ಇಲ್ಲ, ನನ್ನ ಗೆಳೆಯನಿಗೆ ಉದ್ದ ಕತ್ತು ಇದೆ. ಅಳಿಲು, ಹಾ, ಕಂಡು ಹಿಡಿದೆ, ನಿನ್ನ ಗೆಳೆಯ ಜಿರಾಫೆ. ಮೊಲ, ಅಬ್ಬಬ್ಬ, ಈಗಲಾದರೂ ಕಂಡು ಹಿಡಿದೆಯಲ್ಲ, ನೀನು ನನ್ನ ಜೊತೆ ಬಾ, ನನ್ನ ಗೆಳೆಯನ ಬೆನ್ನ ಮೇಲೆ ಹತ್ತಿ ಇಬ್ಬರು ಆಡೋಣ. ಮುಂದಿನ ಕತೆ ಕನಸುಗಳು. ಹೊರಗೆ ಜೋರಾಗಿ ಮಳೆ ಬರುತ್ತಿತ್ತು. ಕಮಲ ಮನೆ ಒಳಗೆ ಕುಳಿತು ಕಿಟಕಿಯಿಂದ ಹೊರಗೆ ನೋಡುತ್ತಾ ಇದ್ದಳು. ಅವಳಿಗೆ ಮಳೆ ಎಂದರೆ ತುಂಬ ಇಷ್ಟ. ಮಳೆ ನಿಂತಿತು. ಕಮಲ ಮತ್ತು ಅವಳ ತಂಗಿ ರಾಣಿ ಹೊರಗೆ ಓಡಿದರು. ಮನೆಯ ಮೇಲ್ಛಾವಣಿಯಿಂದ ತೊಟ್ಟಿಕ್ಕುತ್ತಿರುವ ನೀರನ್ನು ಬೊಗಸೆಯಲ್ಲಿ ಹಿಡಿದರು.
ಅಲ್ಲಿ ಇಲ್ಲಿ ಗುಂಡಿಯಲ್ಲಿ ನಿಂತಿದ್ದ ನೀರಿನಲ್ಲಿ ಕುಣಿದಾಡಿದರು. ಆಗ ಆಕಾಶದಲ್ಲಿ ಒಂದು ಅಂದದ ಕಾಮನಬಿಲ್ಲು ಕಾಣಿಸಿತು. ಕೆಂಪು, ನೀಲಿ, ಹಳದಿ, ನೇರಳೆ ಹೀಗೆ ಹಲವಾರು ಬಣ್ಣಗಳು. ಆಶ್ಚರ್ಯದಿಂದ ಕಮಲ ಅದನ್ನು ನೋಡುತ್ತಿದ್ದಳು. ಅವಳಿಗೆ ಕಾಮನಬಿಲ್ಲು ಒಂದು ಸೇತುವೆಯಂತೆ ಕಂಡಿತು. ಈ ಸೇತುವೆ ಎಲ್ಲಿಗೆ ಹೋಗುವುದು? ಕಮಲ ಕಾಮನಬಿಲ್ಲಿನ ಬಳಿಗೆ ಹೋದಳು. ಸೇತುವೆ ಮೇಲೆ ನಡೆಯತೊಡಗಿದಳು. ಹಾಗೆ ನಡೆಯುತ್ತಾ ಆಕಾಶ ಪೂರ್ತಿ ನೋಡುತ್ತಿದ್ದಳು. ಅಕ್ಕ, ಅಮ್ಮ ಕರೆಯುತ್ತಿದ್ದಾರೆ ಎಂಬ ತಂಗಿಯ ಧ್ವನಿ ಅವಳನ್ನು ಮತ್ತೆ ಭೂಮಿಗೆ ಬರುವಂತೆ ಮಾಡಿತು. ಅವಳ ಕನಸು ಹಾರಿ ಹೋಯಿತು. ಮಾರನೆಯ ದಿನ ಸಂಜೆ ಕಮಲ ಮತ್ತು ರಾಣಿ ಶಾಲೆಯಿಂದ ಮನೆಗೆ ಬರುತ್ತಿದ್ದರು. ಆಕಾಶದಲ್ಲಿ ಹಾರುತ್ತಿರುವ ಕೊಕ್ಕರೆಯನ್ನು ಕಮಲ ನೋಡಿದಳು. ಒಂದು ಕ್ಷಣ ಕಣ್ಣು ಮುಚ್ಚಿದಳು. ಕನಸಿನಲ್ಲಿ ತೇಲುತ್ತಾ ಹೋದಳು. ಹಕ್ಕಿಯಂತೆ ಹಾರುತ್ತಾ ಕಾಡು, ಬೆಟ್ಟ, ನಗರ, ಪಟ್ಟಣ ಎಲ್ಲ ದಾಟಿ ಹೋದಳು. ಹಲವು ಆಶ್ಚರ್ಯಕರವಾದ ದೃಶ್ಯಗಳನ್ನು ನೋಡಿದಳು. ಅವಳ ಊರಿನಲ್ಲಿ ಇದ್ದ ಹಿಂದಿನ ಕಾಲದ ಹಲವು ಹಳೆಯ ಕಲ್ಲಿನ ದೇವಾಲಯಗಳನ್ನು ನೋಡಿದಳು. ಕಣ್ಣು ಮಿಟುಕಿಸದೆ ಅವುಗಳನ್ನೇ ನೋಡುತ್ತಾ ಕನಸಿನ ಲೋಕದಲ್ಲಿ ತೇಲತೊಡಗಿದಳು. ತಾನು ಒಬ್ಬಳು ಶಿಲೆಯಲ್ಲಿ ವಿಗ್ರಹ ಕೆತ್ತುವ ಶಿಲ್ಪಿ ಆಗುವೆನೆಂದು ಆಗಾಗ ತಂಗಿಗೆ ಹೇಳುತ್ತಿದ್ದಳು. ಕಮಲ ಮನೆಯ ಹತ್ತಿರ ಒಂದು ಕೊಳ ಇತ್ತು. ಕೊಳದ ಮೆಟ್ಟಿಲುಗಳ ಮೇಲೆ ಕುಳಿತು ನೀರಿನಲ್ಲಿ ಈಜಾಡುವ ಮೀನುಗಳನ್ನು ನೋಡುವಳು. ಆಗ ಅವಳು ಮೀನಾಗಿ ಬಿಡುವಳು. ಮೀನಾಗಿ ಸಮುದ್ರಕ್ಕೆ ಹೋಗುವಳು. ಅಲ್ಲಿ ಈಜಾಡುತ್ತಾ ಆಳಕ್ಕೆ ಹೋಗುವಳು. ನೀನು ಏನು ಯೋಚಿಸುತ್ತಿರುವೆ, ನನಗೂ ಹೇಳು ಎಂದು ರಾಣಿ ಅವಳನ್ನು ಒತ್ತಾಯ ಮಾಡಿದಾಗ ತನ್ನ ಕನಸುಗಳ ಬಗ್ಗೆ ಕಮಲ ವಿವರಿಸುವಳು. ರಾಣಿಗೂ ಕನಸುಗಳು ಸವಿಯಾಗಿ ಇರುವವು ಎನಿಸುವುದು. ನೀನು ಹೋಗುವ ಜಾಗಗಳಿಗೆಲ್ಲ ನನ್ನನ್ನು ಕರೆದುಕೊಂಡು ಹೋಗುವೆಯಾ ಎಂದು ಕೇಳಿದಾಗ, ಓ ಖಂಡಿತವಾಗಿ ಎಂದಳು ಕಮಲ. ಮುಂದಿನ ಕತೆ ಏಕೆ ಈ ಓಟ? ಈ ಭೂಮಿ ಹುಟ್ಟಿದಾಗ ನಾಯಿ, ಬೆಕ್ಕು, ಇಲಿ ಈ ಮೂರು ಪ್ರಾಣಿಗಳು ಒಟ್ಟಾಗಿ ಇದ್ದವು. ಅವರವರ ಕೆಲಸ ಅವು ಮಾಡಿಕೊಳ್ಳುತ್ತಿದ್ದವು. ಈ ಸಹಕಾರ ಯಾವಾಗಲೂ ಹೀಗೆಯೇ ಇರಬೇಕೆಂದು ಒಪ್ಪಂದ ಮಾಡಿಕೊಂಡಿದ್ದವು. ಒಪ್ಪಂದದ ಪ್ರಕಾರ ನಾಯಿ ಮನೆಯ ಹೊರಗಿನ ಕೆಲಸವನ್ನು, ಬೆಕ್ಕು ಮತ್ತು ಇಲಿ ಮನೆಯ ಒಳಗಿನ ಕೆಲಸವನ್ನು ಮಾಡಿಕೊಂಡಿದ್ದವು. ಆ ಒಪ್ಪಂದವನ್ನು ಬೆಕ್ಕು ಅಟ್ಟದ ಮೇಲೆ ಭದ್ರವಾಗಿ ಇಟ್ಟಿತ್ತು. ಹೀಗೆ ಕೆಲವು ದಿನಗಳು ಕಳೆದವು. ನಾಯಿಗೆ ಹೊರಗಿನ ಕೆಲಸ ಬೇಸರ ತಂದಿತು. ಅದು ನಾನು ಮಾತ್ರ ಚಳಿ, ಮಳೆ, ಗಾಳಿ ಎನ್ನದೆ ಹೊರಗೆ ಆಳಿನಂತೆ ಕೆಲಸ ಮಾಡುತ್ತಿದ್ದೇನೆ, ನೀನು ಮತ್ತು ಇಲಿ ಇಬ್ಬರು ಮನೆಯ ಒಳಗೆ ಬೆಚ್ಚನೆ ಇರುವಿರಿ ಎಂದು ಕೋಪದಿಂದ ಬೆಕ್ಕಿನ ಬಳಿ ಹೇಳಿತು. ಅದಕ್ಕೆ ಬೆಕ್ಕು, ನಾವು ಮಾಡಿಕೊಂಡಿರುವ ಒಪ್ಪಂದ ನಿನಗೆ ಗೊತ್ತಲ್ಲವೇ ಎಂದು ಕೇಳಿತು.
ಎಲ್ಲಿ ಆ ಒಪ್ಪಂದವನ್ನು ತಂದು ತೋರಿಸು, ಇನ್ನೊಮ್ಮೆ ಅದನ್ನು ನೋಡೋಣ ಎಂದಿತು ನಾಯಿ. ಬೆಕ್ಕು ಒಪ್ಪಂದ ತರಲು ಹಠ ಹತ್ತಿತು. ಅಯ್ಯಯ್ಯೋ, ಅಲ್ಲಿ ಒಪ್ಪಂದದ ಕಾಗದಗಳನ್ನು ಇಲಿ ಹರಿದು ಚೂರು ಚೂರು ಮಾಡಿ ಹಾಸಿಗೆಯಂತೆ ಹಾಕಿ ಅದರ ಮೇಲೆ ಮಲಗಿತ್ತು. ಬೆಕ್ಕಿಗೆ ಭಯಂಕರ ಕೋಪ ಬಂದಿತು. ಇಲಿಯನ್ನು ಅಟ್ಟಿಸಿಕೊಂಡು ಹೋಯಿತು. ಅಟ್ಟಾಡಿಸಿ ಸುಸ್ತಾಗಿ ಕೆಳಗೆ ಇಳಿಯಿತು. ನಾಯಿ ಒಪ್ಪಂದ ಎಲ್ಲಿ ಎಂದು ಕೇಳಿತು. ಬೆಕ್ಕಿಗೆ ಒಪ್ಪಂದ ತೋರಿಸಲು ಆಗಲಿಲ್ಲ. ನಾಯಿ ಕೋಪದಿಂದ ಬೆಕ್ಕನ್ನು ನೋಡಿ ಗುರ್ರ್ ಎಂದಿತು. ಅದನ್ನು ಅಟ್ಟಿಸಿಕೊಂಡು ಹೋಯಿತು. ಅಂದಿನಿಂದ ಬೆಕ್ಕನ್ನು ನೋಡಿದಾಗಲೆಲ್ಲ ಒಪ್ಪಂದವನ್ನು ಕೇಳಿ ನಾಯಿ ಅದನ್ನು ಅಟ್ಟಿಸಿಕೊಂಡು ಹೋಗುವುದು. ಇಲಿ ಮಾಡಿದ ಕೆಲಸವನ್ನು ನೆನೆದು ಬೆಕ್ಕು ಇಲಿಯನ್ನು ಅಟ್ಟಿಸಿಕೊಂಡು ಹೋಗುವುದು. ಈ ರೀತಿ ಒಂದನ್ನೊಂದನ್ನು ಅಟ್ಟಿಸಿಕೊಂಡು ಓಡಾಡುತ್ತಲೇ ಇವೆ. ಇನ್ನೊಂದು ಕತೆ, ಉಪವಾಸ. ಕಾಡಿನಲ್ಲಿ ಬೆಳಗಿನ ಸಮಯ ದೊಡ್ಡ ಆಲದ ಮರದ ಕೆಳಗೆ ಕೋತಿಗಳ ಗುಂಪೊಂದು ಕುಳಿತಿತ್ತು. ಏನಾಶ್ಚರ್ಯ, ಆ ಕೋತಿಗಳೆಲ್ಲ ಒಂದೇ ಜಾಗದಲ್ಲಿ ಸುಮ್ಮನೆ ಕುಳಿತಿವೆ. ಹೌದು, ಕೋತಿಗಳಿಗೆಲ್ಲ ಇಂದು ಉಪವಾಸದ ದಿನ, ಉಪವಾಸದ ಆರಂಭ. ಕೋತಿಗಳು ಒಂದರ ಮುಖ ಒಂದು ನೋಡುತ್ತಾ ಮೌನವಾಗಿ ಕುಳಿತಿವೆ. ಆಗ ವಯಸ್ಸಾಗಿದ್ದ ನಾಯಕ ಕೋತಿ ಸಂಜೆ ಊಟಕ್ಕೆ ಈಗಲೇ ಸಿದ್ಧತೆ ಮಾಡಿಕೊಳ್ಳಬೇಕು ಎಂದು ಹೇಳಿತು. ಎಲ್ಲ ಕೋತಿಗಳು ತಲೆಯಾಡಿಸಿದವು. ಮರುಕ್ಷಣದಲ್ಲೇ ಚಿಕ್ಕ ಕೋತಿಗಳು ಓಡಿದವು. ರುಚಿಯಾದ ದೊಡ್ಡ ದೊಡ್ಡ ಬಾಳೆಗೊನೆಗಳನ್ನು ತಂದವು. ನಾಯಕ ಕೋತಿಯ ಹೆಂಡತಿ, ಈ ಹಣ್ಣುಗಳನ್ನೆಲ್ಲ ಈಗಲೇ ಹಂಚಿಬಿಡಬಹುದಲ್ಲ, ಉಪವಾಸ ಮುಗಿದ ನಂತರ ಹಂಚುವುದಕ್ಕಾಗಿ ಸಮಯ ಕಳೆಯೋದು ಬೇಡ, ಜೊತೆಗೆ ಸಂಜೆ ನಂತರ ಬಹಳ ಹಸಿವಾಗಿರುತ್ತದೆ ಎಂದು ಹೇಳಿತು. ಎಲ್ಲ ಕೋತಿಗಳು ಇದಕ್ಕೆ ಒಪ್ಪಿದವು. ಎಲ್ಲರಿಗೂ ಅವರವರ ಪಾಲು ಸಿಕ್ಕಿತು. ಎಲ್ಲವೂ ಅವರವರ ಪಾಲನ್ನು ತಮ್ಮ ಪಕ್ಕದಲ್ಲೇ ಸುರಕ್ಷಿತವಾಗಿ ಇಟ್ಟುಕೊಂಡವು. ಆಗ ಪುಟ್ಟ ಕೋತಿ ಒಂದೇ ಒಂದು ಬಾಳೆಹಣ್ಣಿನ ಸಿಪ್ಪೆ ಸುಲಿದು ಕೈಯಲ್ಲಿ ಹಿಡಿದುಕೊಳ್ಳಬಹುದೇ ಎಂದು ಕೇಳಿತು. ಹೌದೌದು, ಇದನ್ನು ನಾನು ಒಪ್ಪುವೆ ಎಂದು ಡುಮ್ಮ ಕೋತಿ ಕಿರುಚಿತು. ಸುಲಿದ ಬಾಳೆಹಣ್ಣುಗಳನ್ನು ತಿನ್ನದೆ ಹಾಗೆ ಎಷ್ಟು ಹೊತ್ತು ನೋಡುತ್ತಿರುವುದು? ಅದೇ ಅವರ ಯೋಚನೆ. ಸರಿ ಸರಿ, ಹಣ್ಣನ್ನು ಸುಲಿದು ಬಾಯಿ ಇಟ್ಟುಕೊಳ್ಳೋಣ, ಆದರೆ ಸಂಜೆವರೆಗೂ ತಿನ್ನುವಂತಿಲ್ಲ ಎಂದು ನಾಯಕ ಕೋತಿ ಆದೇಶ ಮಾಡಿತು. ಆಹಾ, ಇದು ಒಳ್ಳೆಯ ಯೋಚನೆ ಎಂದು ಎಲ್ಲ ಕೋತಿಗಳು ತಮ್ಮ ತಮ್ಮ ಪಾಲಿನ ಹಣ್ಣನ್ನು ಸುಲಿದು ಸಿದ್ಧವಾಗಿ ಇಟ್ಟುಕೊಂಡವು. ಆ ಗುಂಪಿನಲ್ಲಿದ್ದ ಚಿಕ್ಕ ಮರಿಯೊಂದು ತನ್ನ ಅಪ್ಪನ ಕಿವಿಯಲ್ಲಿ, ಇದನ್ನು ನಾನು ಬಾಯಲ್ಲಿ ಇಟ್ಟುಕೊಳ್ಳಲೆ, ಸಂಜೆಯವರೆಗೂ ಸತ್ಯವಾಗಿ ತಿನ್ನುವುದಿಲ್ಲ ಎಂದು ಗುಟ್ಟಾಗಿ ಹೇಳಿತು. ಅಪ್ಪ ಕೋತಿ ಉಳಿದ ಕೋತಿಗಳನ್ನೆಲ್ಲ ನೋಡಿತು. ಅದಕ್ಕೆ ಉಪವಾಸ ಇಷ್ಟ ಇರಲಿಲ್ಲ. ಹೆಂಡತಿಯ ಒತ್ತಾಯದಿಂದ ಉಪವಾಸಕ್ಕೆ ಒಪ್ಪಿಕೊಂಡಿತ್ತು. ನಾವೆಲ್ಲರೂ ಹಣ್ಣನ್ನು ಬಾಯಲ್ಲಿ ಇಟ್ಟುಕೊಳ್ಳಬಾರದೆ? ಸಂಜೆ ಉಪವಾಸ ಮುಗಿದ ತಕ್ಷಣ ತಿನ್ನಲು ಸುಲಭವಾಗುತ್ತದೆ ಎಂದಿತು. ಮರುಕ್ಷಣ ಎಲ್ಲ ಕೋತಿಗಳ ಬಾಯಲ್ಲಿ ಸುಲಿದ ಬಾಳೆಹಣ್ಣುಗಳಿದ್ದವು. ಅವೆಲ್ಲ ಒಂದನ್ನೊಂದು ನೋಡುತ್ತಾ ಧರ್ಮ ಸಂಕಟದಲ್ಲಿ ಸಿಲುಕಿದವು. ಮುಂದೇನು, ಕಣ್ಣು ಮಿಟುಕಿಸುವುದರ ಒಳಗೆ ಹಣ್ಣು ಗಂಟಲಿನಿಂದ ಮಾಯವಾಯಿತು. ಅಲ್ಲಿಗೆ ಉಪವಾಸ ಸುಖಾಂತ್ಯವಾಯಿತು. ಈ ಕತೆ ಹೇಗಿತ್ತು? ಇನ್ನು ಕಂಡುಹಿಡಿಯೋಣ ಬಾ. ನಾಲ್ಕು ಒನಕೆ ಕುಟ್ಟಿದಂತೆ ಬರುವುದು, ಎರಡು ಮೊರ ಆಡಿಸಿದಂತೆ ಬರುವುದು, ಚಿಕ್ಕ ಬಾಲ ಬೀಸುತ್ತಾ ಬರುವುದು, ಮೆರವಣಿಗೆಯಲ್ಲಿ ಮುಂದಿರುವುದು, ಅದು ಯಾರು? ಅಂದದ ಗರಿ ಚಂದದ ನಾಟ್ಯ, ನೂರು ಕಣ್ಣು ಅದರದು, ಅದು ಯಾರು? ಭಾರವನ್ನು ಹೊರುವುದು, ಹಿಂದೆ ಇದ್ದರೆ ಒದೆಯುವುದು, ಅದು ಯಾರು? ನಂಬಿದವರನ್ನು ಕೈಬಿಡದು, ಗೆಳೆತನಕ್ಕೆ ಪ್ರಾಣ ಕೊಡುವುದು, ಅದು ಯಾರು? ಬಚ್ಚಿಟ್ಟುಕೊಂಡು ಬರುವುದು ಕಳ್ಳನಲ್ಲ, ಜಿಗಿದು ಹಾರಿ ಹಿಡಿಯುವುದು ಪೊಲೀಸಲ್ಲ, ಮನೆಯಲ್ಲೇ ಇರುವುದು ಮಗುವಲ್ಲ, ಅದು ಯಾರು? ಕಾಲಿನ ಉದ್ದ 4 ಅಡಿ, ಕತ್ತಿನ ಉದ್ದ 6 ಅಡಿ, ಬಾಲ ಅಳೆದರೆ ಒಂದು ಮೊಳ, ಕಾಡಿನಲ್ಲೇ ಬದುಕುವ, ಅದು ಯಾರು? ಹಳದಿ ಗಡ್ಡ ಬಿಟ್ಟಿರುವುದು ಕಾಡಿನ ರಾಜನಂತಿರುವುದು, ಎದುರಿಗೆ ಬಂದರೆ ಹೆದರುವುದು, ಅದು ಯಾರು? ಪುಟ ಪುಟ್ಟನೇ ಓಡುವುದು, ಮರವನ್ನು ಏರಿ ಜಿಗಿಯುವುದು, ಬೆನ್ನ ಮೇಲೆ ಮೂರು ಗೆರೆ ಇರುವುದು, ಅದು ಯಾರು? ನೀರಿನಲ್ಲಿ ಇರಲು ಖುಷಿ ಪಡುವುದು, ನೆಲದಲ್ಲಿ ಇರಲು ಕಷ್ಟಪಡುವುದು, ಅದು ಯಾರು? ಬೆನ್ನು ಗೂನಾಗಿರುವುದು, ಕತ್ತು ಉದ್ದವಾಗಿರುವುದು, ಮರಳಿನಲ್ಲಿ ನಡೆಯುವುದು, ಅದು ಯಾರು? ಎಂಟು ಕಾಲಿರುವುದು, ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ನಡೆಯುವುದು, ಮುಂದೆ ನಡೆಯಲಾರದ್ದು, ಅದು ಏನು? ಮೊಟ್ಟೆಯಿಂದ ಬಂದದ್ದು, ಹುಟ್ಟಿದಾಗ ಬಾಲ ಇರುವುದು, ದಪ್ಪವಾಗಿ ಕಾಲು ಬರುವುದು, ನೆಲದಲ್ಲಿ ಜಿಗಿದಾಡುವುದು, ಹುಳುಗಳ ಬೆನ್ನಟ್ಟಿ ಹಿಡಿಯುವುದು, ವಟರ್ ವಟರ್ ಅನ್ನುವುದು, ಅದು ಯಾರು? ನೀರಿನಲ್ಲಿ ನೆಲದಲ್ಲಿ ಇರುವುದು ಕಪ್ಪೆ ಅಲ್ಲ, ಚಾಚಿದ ತಲೆ ಒಳಗೆ ಎಳೆಯುವುದು ಬಸವನ ಹುಳು ಅಲ್ಲ, ಬೆನ್ನ ಮೇಲೆ ಚಿಪ್ಪು ಹೊತ್ತು ಜರುಗುವುದು, ಅದು ಯಾರು? ಕತ್ತಲಲ್ಲಿ ಹಾರಾಡುವುದು, ಮರಿಗಳಿಗೆ ಹಾಲು ಕೊಡುವುದು, ತಲೆ ಕೆಳಗಾಗಿ ನೇತಾಡುವುದು, ಖುಷಿಯಿಂದ ಹಣ್ಣು ತಿನ್ನುವುದು, ಅದು ಯಾರು? ಕಾಡಿನಲ್ಲಿ ಇರುವುದು, ಮೈ ತುಂಬ ಕೂದಲಿರುವುದು, ಜೇನನ್ನು ಬಯಸಿ ತಿನ್ನುವುದು, ಅದು ಯಾರು? ಮರಗಳ ಹತ್ತಿ ಇಳಿಯುವುದು, ಕೊಂಬೆಗಳಲ್ಲಿ ಉಯ್ಯಾಲೆ ಆಟವಾಡುವುದು, ನೋಡಿದರೆ ಗುರ್ ಎನ್ನುವುದು, ಅದು ಯಾರು? ಬೀಳದಂತೆ ಗೋಡೆ ಹಿಡಿಯುವುದು, ಕ್ರಿಮಿಕೀಟ ಹಿಡಿದು ತಿನ್ನುವುದು, ಪ್ರಾಣ ಕಾಪಾಡಿಕೊಳ್ಳಲು ಬಾಲ ಕೊಡುವುದು, ಅದು ಯಾರು?
ಇನ್ನು ಒಂದು ಕತೆ ಕೇಳೋಣ. ಹರಾಜು. ನಸ್ರುದ್ದೀನ್ ಒಂದು ಕತ್ತೆಯನ್ನು ಸಾಕುತ್ತಿದ್ದನು. ಅದು ಯಾವಾಗಲೂ ತಿನ್ನುತ್ತಲೇ ಇರುವುದು, ಆದರೆ ಕೆಲಸವನ್ನು ಮಾತ್ರ ಮಾಡುತ್ತಿರಲಿಲ್ಲ. ನಸ್ರುದ್ದೀನ್ಗೆ ಆ ಕತ್ತೆಯನ್ನು ಕಂಡರೆ ಇಷ್ಟವಿರಲಿಲ್ಲ. ಹೇಗಾದರೂ ಮಾಡಿ ಅದನ್ನು ಮಾರಾಟ ಮಾಡಬೇಕೆಂದು ನಿರ್ಧರಿಸಿದರು. ಒಂದು ದಿನ ಬೆಳಗ್ಗೆ ಕತ್ತೆಯನ್ನು ಸಂತೆಗೆ ಕರೆದುಕೊಂಡು ಹೋದರು. ಸಂಜೆ ಖುಷಿಯಿಂದ ಜೋರಾಗಿ ನಗುತ್ತಾ ಮನೆಗೆ ಬಂದನು. ಈ ದಿನ ನಾನು ಏನು ಮಾಡಿದೆ ಗೊತ್ತಾ? ಹೆಂಡತಿಯ ಬಳಿ ಹೇಳತೊಡಗಿದರು. ಬೆಳಗ್ಗೆ ನಾನು ಸಂತೆಗೆ ಹೋದೆ ಅಲ್ಲವೇ, ಅಲ್ಲಿ ಹರಾಜು ಮಾಡಿದವನಿಗೆ ನನ್ನ ಕತ್ತೆಯನ್ನು ಕೊಟ್ಟೆ. ಒಳ್ಳೆ ಬೆಲೆಗೆ ಮಾರಿಕೊಡಲು ಹೇಳಿದೆ. ಹರಾಜಿನವನು ಕತ್ತೆಯನ್ನು ಹೊಗಳತೊಡಗಿದನು. ಈ ರೀತಿಯಾದ ವಿಶೇಷ ಕತ್ತೆಯನ್ನು ಎಲ್ಲಿಯಾದರೂ ನೋಡಿರುವಿರಾ? ಬನ್ನಿ ನೋಡಿ ಎಂದು ಎಲ್ಲರನ್ನು ಕರೆಯತೊಡಗಿದನು. ಅದಕ್ಕೆ ಒಬ್ಬ 3 ಚಿನ್ನದ ನಾಣ್ಯ ಕೊಡುವೆನು ಎಂದು ಹೇಳಿದನು. ಹರಾಜಿನವನು ಕೊಡಲಿಲ್ಲ. ಕತ್ತೆಯ ಉದ್ದ ಕಿವಿಯನ್ನು ನೋಡಿ, ಬಲವಾದ ಕಾಲು ನೋಡಿ, ಗಟ್ಟಿಯಾದ ಹಲ್ಲು ನೋಡಿ, ಎಳೆಯ ವಯಸ್ಸಿನ ಕತ್ತೆ ಇದು ಎಂದೆಲ್ಲ ಹೇಳಿದ. ಸಮಯ ಸರಿದಂತೆ ಕತ್ತೆಗೆ 10 ಚಿನ್ನದ ನಾಣ್ಯ, 15 ಚಿನ್ನದ ನಾಣ್ಯ ಎಂದು ಒಬ್ಬರಿಗೊಬ್ಬರು ಪೈಪೋಟಿ ಮಾಡಿ ಕೇಳಿದರು. ಕತ್ತೆಯ ಬೆಲೆ ಏರುತ್ತಲೇ ಹೋಯಿತು. ಕೊನೆಗೆ ಎಂದು ನಸ್ರುದ್ದೀನ್ ಹೇಳುತ್ತಿರುವಾಗಲೇ ಮನೆ ಬಾಗಿಲಿನಲ್ಲಿ ಕತ್ತೆಯ ಧ್ವನಿ ಕೇಳಿತು. ನಸ್ರುದ್ದೀನ್ನ ಹೆಂಡತಿಗೆ ಶಾಕ್ ಆಯಿತು. ಕೊನೆಗೆ ಏನಾಯಿತು, ಬೇಗ ಹೇಳಿ ಎಂದಳು. ಅಷ್ಟು ಅದ್ಭುತವಾದ ಕತ್ತೆಯನ್ನು ಏಕೆ ಮಾರಬೇಕು ಎಂದು ನಾನೇ ಅದಕ್ಕೆ 30 ಚಿನ್ನದ ನಾಣ್ಯವನ್ನು ಕೊಟ್ಟು ಕೊಂಡುಕೊಂಡು ಬಂದೆ ಎಂದು ಹೆಮ್ಮೆಯಿಂದ ಹೇಳಿದರು. ಹೀಗಿತ್ತು ಈ ಕತೆ. ಈ ಕತೆಗಳಲ್ಲಿ ನಿಮಗೆ ಯಾವ ಕತೆ ಇಷ್ಟವಾಯಿತು? ಇನ್ನೊಂದಷ್ಟು ಕತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋವನ್ನು ನೀವು ಲೈಕ್ ಮಾಡಿಲ್ಲದಿದ್ದರೆ ಲೈಕ್ ಮಾಡಿ, ಹಾಗೂ ಹೀಗಿರುವ ಕತೆಗಳನ್ನು ಇಷ್ಟಪಡುವ ನಿಮ್ಮ ಗೆಳೆಯ ಗೆಳತಿಯರಿಗೆ ಶೇರ್ ಮಾಡಿ, ಹಾಗೂ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದೆ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.